ನಮ್ಮ ಅಪ್ಪನ ಮಾತು ಕೇಳಿದ್ರ ಎಷ್ಟ್ ಚಂದ ಇರ್ತಿದಾನ. ಒಳ್ಳೆ ಬಂದ್ ಕೂತ್ ನೋಡು ಮನ್ಯಾಗ. ಅರ ನನ್ ಗೆಳತಿ ಒಬ್ಬಾಕಿ ಅದಾಳ, ಆಕಿ ಬಿ ಹೊಲಸ ನನ್ಗ ಹೊಲಸ್ ಮಾಡಿಟ್ಟಾಳ ಅಂತ ಹೊಲಸಿ ಮಾತ್ ಕೇಳಿ ನನ್ ಸಂಸಾರ ಹಾಳ್ ಮಾಡ್ಕೊಂಡ್ ಬಂದ್ ನಾ ಮನ್ಯಾಗ ಕೂತಂಗಾಯ್ತು. ಕೇಳ್ಬೇಡ್ರವ್ವ, ಯಾರೇ ಜೀವನದಾಗ ಕೇಳ್ಬಾರ್ದು ನೋಡ್ ಇನ್ನೊಬ್ರ ಮಾತ. ಅವ್ರ ಮಾತ್ ಕೇಳ್ದೆವು ನನ್ ಮನಿ ಮುರ್ಕೊಂಡ್ ಮನ್ಯಾಗ ಕೂತಂಗಾಯ್ತು. ತಾನು ಹಂಗೆ ಇನ್ನೊಬ್ರು ಹಂಗೆ ಮಾಡಿಟ್ರು. ನನ್ನ ಗಂಡ ಎಷ್ಟ್ ಹೇಳ್ತು, ಯಾರ ಮಾತ್ ಕೇಳ್ಬೇಡ, ಅವ್ರ ಕೂಡ ತಿರ್ಗಾಡಬೇಡ, ಇವ್ರ ಕೂಡ ತಿರ್ಗಾಡಬೇಡ ಅಂತೇಳಿ. ಅಂದ್ರ ನಾ ನಿನಗೆ ಬಿಡ್ತಾ, ಅಕ್ಕಿ ಬೇಕಂತ ನನ್ಗೆ ಹೇಳ್ತಂದ. ಅವ್ರ ಈಗ ನೆನಪಾಲತ್ತ ನನ್ನ ಗಂಡನ ಮಾತ. ಹ್ಯಾಂಗ್ ಹೇಳೋದು ಈಗ, ಹೋಗಿ ಕೂಡಂಗ ಆಲತ್ತದ, ಹ್ಯಾಂಗ್ ಕೂಡ್ಬೇಕು? ನನಗರ ಒಂದು ವಿಚಾರ ಗೊತ್ತಾಗಲ್ಲಾಗ್ಯದ. ನಮ್ಮ ಅಪ್ಪ ಕರ್ಸಿ ಕೈಕಾಲಕ್ ಬಿದ್ದಕ್ಕಾಗ್ಲಕ್ಕ ನನ್ ಗಂಡ ಕೂಡ್ಬೇಕವ್ವ ಅಂತ ಬೊಬ್ಬಣ್ಯವ್ರ ಮಾತ್ ಕೇಳಿ ನನ್ ಸಂಸಾರ ನಾ ಯಾಕ್ ಮುರ್ಕೋಲಿ ಅಂತ ಬೊಬ್ಬಣ್ಯವ್ರ ಮಾತ್ ಕೇಳಿ ಇಲ್ಲಿ ಬಂದ್ ಕೂತೀನಿ. ಬರ್ಲ ನಮ್ಮ ಅಪ್ಪ ಈಗ ಬಂದಂದ್ರ ಕೈಕಾಲೇ ಬೀಳ್ತೀನವ್ವ.
ಯಾಕವ್ವ ನಾನು ಹಿಂಗ್ ಕೂತಿದಿ?
ಏನಿಲ್ಲಪ್ಪ.
ಹಾ.
ಯಪ್ಪ.
ಮತ್ತೇನ್ ವಿಚಾರ ಮಾಡತ್ತೀನಿ ನೀನ್ ಅವನ?
ಏನಿಲ್ಲ, ನಾ ಇಲ್ಲಿ ಬಿಟ್ಟು ಬಂದಿದ್ದು ತಪ್ಪಾಗ್ಯದಪ್ಪ. ನಾ ನಿಂಗೊಂದ್ ಮಾತ್ ಹೇಳ್ಬೇಕಲ್ಲತ್ತೀನಿ.
ಏನಿವ?
ಆ ಬುಬ್ಬಿಣಿ ಅದಾಳಲ್ಲ, ಆಕಿನ ಮಾತ್ ಕೇಳ್ಬಾರ ಕೇಳಿ ಹುಚ್ಚಬಾರ ಆಗಿನಪ್ಪ.
ಹಾ.
ಅಪ್ಪ, ನನ್ನ ಗಂಡ ಕರೆಸಿ ನಾನು ಕೂಡ್ಸಲ್ಲಪ್ಪ.
ಏ ನಿನ್ನ ಅವನ ಅವನಿಗೆ ಮಾರಿ ತೋರ್ಸೋದು ಇದು ಇಲ್ಲ ನನಗ. ಅಂತದ್ ಮಾಡಿ ಕೂತಿದಿ. ಯಾವ ಕೊಡದಾರೆ ಮಾತ್ ಕೇಳಿ ಗೊತ್ತಾಗ್ತದಿಲ್ಲ ನಿನಗ? ಈಗ ನಾ ಹೋಗಿ ಕರ್ದಂದ್ರ ಏನ್ ತಿಳ್ಕೊತಾನವ?
ಏನಿಲ್ಲಪ್ಪ, ನಿನ್ ಮ್ಯಾಲ್ ಜೀವನ ಅದಾನ, ಏನೋ ಆಗದ್ ಆಗ್ಯದ.
ಹಾ. ಹಾ.
ಇಲ್ ಬಾ, ನನ್ ಮಗ ಮಗಳು ಈಗ ಬಾಳ ಹಾದಿಗ್ ಬಂದಾಳ, ಕೂಡಿಸ್ತೀನಿ ಬಾ ತಿಳಿ ಒಂದ್ ಫೋನ್ ಹಚ್ಬಿಡಪ್ಪ, ಬಂದೇ ಬಿಡ್ತಾನವ.
ಹ್ಮ್.
ಹಾ.
ಹಂಗ್ಯಾಂಗ ಬರ್ತಿರ್ಬೇಕ ಯವ್ವ?
ನೋಡಪ್ಪ, ಇನ್ನೊಮ್ಮ ಆಕಿನ್ ಮಾತು ಬಿ ಕೇಳಲ್ಲ, ಅವ್ರ ಸಂಚಾರದಾಗೆ ಹೋಗಲ್ಲಪ್ಪ. ನಾ ಇಲ್ಲಿ ಇದ್ದು ಬಾಳ ಅನುಭವಿಸಿ ನೋಡಪ್ಪ. ನಾ ಒಟ್ಟೆ ನನ್ ಗಂಡನ್ ಬಿಟ್ಟು ಇರಕ್ ಆಗಲ್ಲ ನನಗ.
ನಿನ್ನ ಅವನ ನೀ ಮಾಡೋದ್ ಕಿಲಾಪ್ ಒಂದ ಯಾಕ ಅವ ಹ್ಯಾಂಗ ಕರ್ಕೋತಾನ್ರಿ ಹೆಂಗ ನಿನಗ?
ಒಮ್ಮೆ ನೋಡಲ್ಲಪ್ಪ.
ಅವ್ನ್ ಹಚ್ಚಲಿ ಯಾಕ ಫೋನ್?
ಒಮ್ಮೆ ಹಚ್ಚ ನೋಡ.
ಬಿಜಿ ಬರ್ಲತ್ತ ಯವ್ವ?
ಆ.
ಬಿಜಿ ಬರ್ಲತ್ತ.
ಯಪ್ಪ, ಮತ್ ಯಾರು ಕೂಡ ಮಾತಾಡಕತ್ತ ನೋಡವ.
ಏನ್ ನಾವು ನನಗ್ ಗೊತ್ತಾ? ನಂಬರ್ ಚೇಂಜ್ ಮಾಡ್ಯಾನ ಮತ್ತ?
ಇಲ್ಲ ನೋಡ, ಹಚ್ಚಿ ನೋಡ್, ಟ್ರೈ ಮಾಡಿ ಇನ್ನೊಮ್ಮೆ ಹೊಡಿ ಅದಕ್ಕ ಇನ್ನೊಮ್ಮೆ ಹೊಡಿ.
ಹಲೋ. ಹಾ ಹಾ, ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ. ಹಾ, ಏನಿಲ್ರಿ, ಮಗಳ ದಾನವ ಫೋನ್ ಹಚ್ಚಂದಳು, ಅದಕ್ಕೆ ಹಚ್ಚಿದ್ದೇನ್ರಿ. ಹಾ ಹಾ ರೀ. ತಡಿ, ನಿನ್ನ ಅವ್ನು ಹಂಗೆ ಯಾಕೆ ಮಾಡ್ಲತ್ತೀರಿ? ಏ ನಿಮಗ ಅಲ್ರಿ, ನಿಮ್ಮ ಮಗಳಿಗೆ ಬೈಲಿದ್ದೇನ್ರಿ. ಹಾ ಹಾ ರೀ.
ಬರ್ರಿ ಇವತ್ತು ಬರ್ರಿ. ಏ ಬರ್ರಿ.
ಯಪ್ಪ ಮುಂಜಾನೆ 6ಕ್ಕೆ ಅದ ಬಸ್ಸ, 6ಕ್ಕೆ 6 ಬಸ್ಸಿಗೆ ಬಂದ್ಬಿಡು ಅಂತ.
ಈಗ ಸಂಜಿಕೆ ಬರ್ಲಿಲ್ಲ.
ಹಾ ಸಂಜೆಗೆ ಸಂಜೆಗೆ ಬಾತ.
ಹಾ ಹಾ ಬರ್ರಿ.
ಹಾ
ಏನ್ ಅವೆಲ್ಲ ತಲೆ ಹಾಕೋಬಾರ್ದು, ನಿಮ್ಮ ಸಂಸಾರ ಎಲ್ಲ ನಿಮ್ಮದು. ಈಗ ನಾವ್ ಹೇಳೋರು ಎಷ್ಟು ದಿವಸ ಹೇಳ್ತೇವ್ರಿ. ಹಾ ಆಯ್ತು ಆಯ್ತು. ಹಾ ಬರ್ರಿ ಬರ್ರಿ. ಹಾ ಹೇಳಿ
ಕಟ್ಟು ಕಟ್ಟು ಕಟ್ಟು. ಹಾ ಏನದಪ್ಪ?
ಬರ್ತಾನಂತ.
ಬರ್ತಾನತ್ತ?
ಹಾ
ಯಪ್ಪ ಚಲೋ ಆಯ್ತು ಅಪ್ಪ, ಇನ್ನೊಂದ್ ಅಂತ ಕೆಲ್ಸ ಮಾಡಲ್ಲ.
ಹ್ಮ್
ನನ್ ಗಂಡಗ್ ತಿಳಿಸಿ ನಂಗ ಅಲ್ಲಿ ಹೋಗೋಣ ಬಡ್ಯಾದು ಹೊಡ್ಯಾದು ಮಾಡ್ಬೇಡ ಅಂತ ಹೇಳು. ಇನ್ನು ಮುಂದೆ ಅವ್ರು ಹೇಳ್ದಂಗ್ ಕೇಳ್ಕೊತಿರ್ತೀನಿ.
ನಿನ್ ಅವನು ನೀನೇ ಹೊಡಿತೇವನಿಗೆ. ಅವ ಅದ ಬಾಯಿ ಸತ್ತ ಮನುಷ್ಯ ಅದಾನ ಅವ.
ಅಪ್ಪ ಹೊಟ್ಟೆ ಇನ್ ಮುಂದೆ ಹೊಡೆಯಲ್ಲಪ್ಪ ನಾ.
ಹಾ ಬರ್ತೀನಂದಾನ.
ಹಾ ಹಾ ಹಾಪ
ಅದು ಹೋಲ್ ಬಿಡಿಯವ. ಹಳೆಯ ಗಾಡಿ ಮಾರ್ಯಾನ ಏನಾದ?
ಏನ್ ಮಾಡ್ಯಾನ ಯಾರಪ್ಪನಪ್ಪ, ನಾ ಇದ್ದಕರಂತೂ ಗಾಡಿ ಇತ್ತು, ಇಲ್ಲಿ ಬಂದ್ ಕೂತೀನಿ.
ಹಾ
ಏನ್ ಮಾರ್ಯಾನೋ ಮತ್ ಯಾವಾಗ ಇತ್ತೊಂದ್ ಕುಂದರ್ಸ್ಕೊಂಡ್ ತಿರ್ಗಾಡತಾನ.
ಏ ನಿನ್ನ ಅವನ ನಿನ್ನಂಗ ಮಾಡಿದನು ಶ್ರೀರಾಮ್ ಇದ್ದಂಗ ಅವ.
ಹೌದಪ್ಪ, ಬಾಳ್ ಒಳ್ಳೆ ಮನ್ಸ.
ಹ್ಮ್
ಆಕಿಂತ ಮಾತ್ ಕೇಳಿ ನಾನೇ ಅವ್ನಿಗೆ ಮೋಸ ಮಾಡ್ದ.
ಹ್ಮ್ ಬರ್ತೀನಿ ಅಂದಾನ ಪಾಪ.
ಹಾ
ಬರ್ರಿ ಹೋಗ್ಯಾವ, ಒಂದ್ 2 ಕಪ್ ಚಾ ಮಾಡು.
ಹಾ ಆಯ್ತಪ್ಪ. ಚಾ ಯಾಕ ಸ್ವೀಟೇ ಮಾಡಿ ಹಾಕ್ತಾ?
ಬರ್ತಾನ. ಇಬ್ಬರಿಗೆ ಬುದ್ಧಿ ಮಾತು ಹೇಳಿ ತಿಳಿಸಿ ಕಳಿಸ್ತೀನಿ.
ಹಾ ಆಯ್ತಾಯ್ತಪ್ಪ.
ಹಾ ಹ್ಮ್ ನನ್ನ ಮಗಳು ಬಂಗಾರ ಇದ್ದಂಗೆ ಯಾವ ಮಂದಿ ಮಾತು ಕೇಳಿ ಆಕಿಂದೇನು ಗುಣ ಸುಮಾರಿಲ್ಲ, ಚಲೋನೇ ಅದ.
ಹಾ ಹೋಲಿ.
ಹಳೆಯನು ಬಂಗಾರ ಇದ್ದಂಗೆ ಅದ. ಇವ್ರಿಬ್ರು ಬಾಳೆ ಸುದ್ದ ಆಯ್ತಂದ್ರ ನಂದರ ಏನ ಅಂದಂಗ ನನ್ನ ಮಗಳು ಹ್ಯಾಂಗಾರಿ ದಾರಿ ಬಂದು.
ಯಾಕ ಯಾಕ ಕೆಲಸ ಆಗೈತಿ? ಅಲ್ಲಿ ಕಟ್ಟಿಗೆ ಅದ ತಂದು ಒಲಿ ಮೇಲೆ ಮಾಡ್ಬಿಡ್ತೀನಿ ಚಾ.
ಹಾ ತೊಂಬರ್ಯ ಜಲ್ದಿ ಬಾರ್ಯವ, ಹಳೆ ಬರ ಟೈಮ್ ಆಗ್ಯಾವ. ನಾವು ಅಲ್ಲೇ ಕಟ್ಟಿಗೆ ಕೂತಿ.
ಓ ಮಳಿಗೆಲ್ಲ ಕಟ್ಟಿಗೆ ತೊಯ್ದು ಹೋಗ್ಯಾವು. ಹಂಗಾರೆ ಮಾಡ್ಲಕ ನಮ್ಮ ಅಪ್ಪ ಇಟ್ಟ ಸಂಸಾರ ನೆಲೆಗೆ ಹಚ್ಚದಂದ್ರ ಸಾಕು. ಇವ್ರೇ ಅದೇ ಬಿಡ್ಕೋತೀನಿ. ಈ ಲವ್ವ ಪಿವ್ವ ಗೆಳತಿಯರು ಬೀಳ್ತಾರ ಎಲ್ಲ ಬಿಟ್ಟು ಬಿಡ್ಬೇಕು.
ದಾನವ ಯಾಕೆ ನಾನು ಹೊರಗೆ ಬಂದಿಲ್ಲ? ಭಾಳ ಆಯ್ತು ನೋಡಕ್ಕೆ, ಎಷ್ಟೊತ್ತ ದಾರಿ ಕಾಯ್ಲತ್ತೀನಿ.
ನೋಡ್ ಮಲ್ಲು, ಇಷ್ಟು ದಿವಸ ಹಾಳಾಗಿನಿ ಹಾಗೇನಿ, ಅವ್ರ ಮಾತು ಇವ್ರ ಮಾತು ಕೇಳಿ ಒಂದ್ ಮಾತು ಹೇಳ್ತೀನಿ ಕೇಳ. ನಮ್ಮ ಅಪ್ಪ ನನ್ನ ಗಂಡ ಕರ್ಸಕತ್ತಾನ, ನಾ ಕೂಡ್ತೀನಿ, ನನ್ನ ಸಂಸಾರನ ಇರ್ತೀನಿ. ನೀ ಎಲ್ಲೇ ಲಗ್ನ ಮಾಡ್ಕೋ, ಸರಿಯಾಗಿದ್ ಬಿಡು. ಇನ್ನು ಮುಂದೆ ನಾನು ತಂಟೆಗೆ ಬರಕ್ ಹೋಗ್ಬೇಡ.
ನೋಡ್ದಾನವ, ನಿನ್ ಸಲುವಾಗಿ ನಾ ಪೂರ್ತಿ ಅಳಗಲಾಗಿನಿ, ಗೊತ್ತೈತಿಲ್ಲ ನಿನಗೆ? ನಿನ್ನ ಬಿಟ್ರೆ ಬದುಕೋ ಶಕ್ತಿ ನನಗಿಲ್ಲ. ಸ್ವಲ್ಪ ಅರ್ಥ ಮಾಡ್ಕೋ, ಹೇಳತ್ತೀನಿ ನೋಡಿ ನಿನ್ನ.
ನೋಡು, ಅರ್ಥ ಬಿರ್ತಾ ಏನೋ ಅನ್ನಕ್ ಹೋಗ್ಬೇಡ. ನಾ ಏನ್ ಹೇಳ್ತೀನಿ, ನನ್ನ ಗಂಡಗ ನಮ್ಮ ಅಪ್ಪ ಕಾಲ್ ಹಿಡ್ದೀನಿ, ತಂದ್ ಗಂಡಗ ಕೂಡಿಸ್ತಂದಾನು. ನೋಡಪ್ಪ ಮಲ್ಲು, ಇನ್ ಮುಂದ್ ಕೈ ಮುಗಿತೀನಿ, ನನ್ ಸಂಸಾರಕ್ಕೆ ನೀ ಅಡ್ಡ ಬರಬೇಡ. ಇಷ್ಟು ದಿವಸ ಏನಾಯ್ತು ಆಯ್ತು, ಇನ್ ಮುಂದೆ ನಿನ್ ತಂಟೆಗ್ ನಾ ಬರ್ಲಾ, ನನ್ ತಂಟೆಗ್ ನೀ ಬರಕ್ ಹೋಗ್ಬೇಡ.
ನನ್ನ ಜೀವನ ಹೆಂಗ ದಾನು, ಮುಂದಿನ ಹೇಳ ನೋಡೋಣ.
ಲಗ್ನ ಮಾಡ್ಕೋ,
ಲಗ್ನ ಆಗಂಗಿಲ್ಲ ನಾನು.
ಹಾಗೆ ಬೇಕ. ಯಾಕಂದ್ರ ನನ್ ಗಂಡ ಅದಾನು, ನನ್ ಸಂಸಾರ ಐತಿ.
ಇಲ್ಲ, ಆಗಲ್ಲ ನಾ ಲಗ್ನ. ನಾ ಹಿಂಗೆ ಹಿಂಗೆ ನನ್ನ ಜೀವ ಹಿಂಗೆ ಹೋಗಲಕ್ಕರೆ ನಾ ನಿನ್ನ ಮಾತ್ರ ಬಿಡಂಗಿಲ್ಲ ಒಟ್ಟ.
ನೋಡ್ ಮಲ್ಲು, ಅರ್ಥ ಮಾಡ್ಕೋ. ಇಲ್ಲಿಲ್ಲ ಅಂದ್ರ ನೋಡು ಬ್ಯಾರೆನ ಆಕೈತಿ.
ಅಲ್ಲ, ಈ ದಿನ 108 ಮಂದಿ ಮಾತು ಕೇಳ್ಕೊಂಡು ನಾನು ಬೆನ್ನ ಹತ್ತಿದಿಲ್ಲ. ಈಗ ನಾ ಬೇಡ ಆಗಿದ್ದೀನಿ ನಿನಗೆ?
ಅದೇ 108 ಮಂದಿ ಮಾತ್ ಕೇಳಿ ನನ್ ಸಂಸಾರ ಅಳಗಲ್ಲ ಹಚ್ಕೊಂಡು ನಮ್ಮ ಅಪ್ಪನ ಮನೆ ಬಂದ್ ಕೂತಿತ್ತು. ಇಡೀ ಜನನೇ ನನ್ ಕಿಮ್ಮತ್ ಕೊಡಲಾಗೈತಿ. ಯಾಕ ನಿಮ್ಮ ಅಪ್ಪನ ಮನ್ಯಾಗ ಅದೇ ಅಂತೇಳಿ. ಅದೇ ನನ್ ಗಂಡನ ಮನ್ಯಾಗಿದ್ರ ನನ್ಗ್ ಯಾರ ಅಂತಾರು? ತುಪ್ಪ ತಂದು ತುತ್ತು ಮಾಡಿ ಉಣಸ್ರು ಬಿ ನನ್ ಗಂಡ ಸ್ಥಾನ ನಿಂಗ್ ತುಂಬಕ್ ಆಗಲ್ಲ ಮಲ್ಲು. ವಿಚಾರ ಮಾಡ ನೋಡು ಮಲ್ಲು. ಈಗ ನನ್ ಗಂಡ ಬರೋ ಟೈಮ್ ಆಗೈತಿ. ಇನ್ ಮುಂದ ನಿಂದು ಜೀವನ ನಿನ್ ಸಂಗಟ, ನನ್ ಜೀವನ ನನ್ ಸಂಗಟ. ಇನ್ ಮುಂದ ನಾ ಹೋಗೋ ಹಾದಿಗೆ ಹೊಟ್ಟೆ ಅಡ್ಡ ಆಗಕ್ ಹೋಗ್ಬೇಡ ನೀ.
ನೋಡ್ದಾನು, ವಿಚಾರ ಮಾಡು ಒಂದ್ ಸ್ವಲ್ಪ.
ಮಲ್ಲು, ವಿಚಾರ ಮಾಡಿ ಮಾಡಿ ನಾ ಈ ರೂಟಿಗೆ ಬಂದಿದ್ದ. ಅರ್ಥ ಮಾಡ್ಕೊ ಮಲ್ಲು. ನನ್ ಜೀವನ ಚಲೋ ಇರ್ಬೇಕೇನಿಲ್ಲ? ನನ್ ಜೀವನ ಚಲೋ ಇರ್ಬೇಕಂದ್ರ ನಾ ಗಂಡನ ಮನೆ ಹೋಗ್ಬೇಕು. ನಿನ್ ಜೀವನ ಚಲೋ ಇರ್ಬೇಕಂದ್ರ ನೀ ಇನ್ನೊಂದ್ ಲಗ್ನ ಆಗ್ಬೇಕು ಅಷ್ಟೇ. ಚಂದಾಗಿ ಬದುಕ್ ಕಟ್ಕೊಂಡು ಇರು, ಹೋಗ್ತೀನ.
ನಾನು.
ನನ್ನ ಹೆಂಡ್ತಿ ಮಾಡಿದ್ ನೋಡ್ಬೇಕಂದ್ರ ಇವ್ರ ಮನಿಗೆ ಹೆಜ್ಜೆ ಇಡಬಾರ್ದ್ರಿ. ನಾ ಸುಮ್ಮ ನಮ್ಮ ಮಾವ ಅದಾನ ಹಿರಿ ಮನುಷ್ಯ ಅಂತೇಳಿ ಸುಮ್ಮ ಏನೋ ಒಂದ್ ಸಂಸಾರಕ್ಕೆ ಹಸ್ತಾನ ಅಂತೇಳಿ ಬಂದಿನ ಇವ್ರ ಮನಿಗೆ ಇವತ್ತು. ಮಾವರ, ಓ ಮಾವರ, ಮಾವರ, ನಮಸ್ಕಾರ ಮಾವರ.
ನಮಸ್ಕಾರ ಹೇಳಿದವ್ರು.
ಹಾ, ನಮಸ್ಕಾರ ಮಾವ.
ಈಗ ಬಂದ್ರಿ, ಒಳಗ್ ಬರ್ರಿ.
ಒಳಗೆ ಯಾಕೆ ಬರಲ್ರ? ಏನಿದ್ರು ಇಲ್ಲೇ ಹೇಳ್ರಿ ನನಗೀಗ.
ಇಲ್ಲೇ ಹೇಳಕ್ಕೇನದ್ರಿ, ಇಬ್ಬರಿಗೆ ಒಂದ್ ನಾಲ್ಕು ಬುದ್ಧಿ ಮಾತು ಹೇಳ್ತೀನಿ, ಒಳಗ್ ಬರ್ರಿ.
ಅಲ್ರಿ ಮಾಮಾರ, ಒಳಗ್ ಬಾ ಅಂತಿರ್ತೀರಿ. ಮಗಳಿಗೆ ಕರ್ಕೊಂಬಂದು 3-4 ವರ್ಷದ ಮ್ಯಾಗ ಆಯ್ತು. ತುತ್ತು ಎಲ್ಲಿ ಇಡ್ತೀರಿ ಮಾವ ನೀವು? ನಾಚಿಕ್ ಬರಲ್ಲ ನಿಮಗ?
ಅಲ್ರಿ ಎಳೆದವ್ರು, ನಾಚಿ ಬಂದೇ ನಿಮಗ್ ಕರ್ಸೇನ್ರಿ ನಾ. ನೀವು ಚಂದಾಗಿದ್ರ ನಮಗೂ ಒಳ್ಳೇದಾತು. ಬರ್ರಿ ಬರ್ರಿ, ಒಳಗ್ ಬರ್ರಿ.
ನೋಡ್ರಿ ಮಾಮ, ನಾ ಒಳಗ್ ಬರಲ್ಲ. ನಂದ್ ಏನಿದ್ರು ಇಲ್ಲೇ ಫೈನಲ್ ಮಾಡ್ರಿ, ಇಲ್ಲೇ ಬಗೆಹರಿಸ್ರಿ ನಂದ್ ಏನಿದ್ರು.
ಕುಂದ್ರಿ.
ಕರ್ರಿ ಆಕಿಗೆ.
ದಾನು, ಏ ದಾನು, ಅಯ್ಯ ಬಂದಾರ, ಚಾ ತೊಗೊಂಬರ್ರಿ ಜರ.
ನಾ ಸುಮ್ ಬಿಟ್ಟಿನ್ರಿ ಮಾಮ. 4 ವರ್ಷ 8 ವರ್ಷ ಯಾ ಗಣಮಗ ಇರ್ತಾನ್ರಿ ಬಿಟ್ಟ. ಏನೇ ಇರ್ಲಪ್ಪ, ಹಣೆ ಬರಕ್ ಬಂದಾಳು, ಏನೋ ಮಜಾ ಮದ್ವಿ ಮಾಡ್ಯಾರು, ಏನೋ ಒಂದ್ ಸಂಸಾರ ಸುದ್ದಿ ಮಾಡ್ಕೊಂಡ್ ಹೋಗ್ಬೇಕಂತೇಳಿ ಇಲ್ಲಿ ತನ ಇದು 8 ವರ್ಷ ಕಣ್ಣೀರ ಕೈ ತೊಳ್ದಿನ್ರಿ ನಾ.
ನಮ್ಮ ಕಡೆ ತಪ್ಪ ಆಗ್ಯದ್ರಿ. ಏ ಬಾರಿ ವಾ. ಮಾತಾಡು, ಹಳೇದವ್ರು ಬಂದಾರ, ಮಾತಾಡ್ ಜರ.
ಯಪ್ಪ, ನೀನೇ ಮಾತಾಡಲ್ಲ.
ಹಾ, ನೀವ ಮಾತಾಡ್ರಿ, ನೀವ ಬರಾಕತ್ರಿ ಸಂಸಾರ ಮಾಡಕ್ ನಾಳೆ ಅಲ್ಲಿ.
ಅರಿ, ಇಷ್ಟ್ ದಿವ್ಸ ಆಗಿದ್ ಆಯ್ತ್ರಿ.
ಹಾ, ಕೈ ಬಿಡು.
ನನ್ ಅರುವ ನನಗ ಆಗೈತ್ರಿ.
ಹಾ, ಹೇಳು. ಹಾ,
ಇನ್ ಮುಂದ ಅಂತ ತಪ್ಪು ಏನು ಮಾಡಲ್ರಿ ನಾ. ಯಾರು ಯಾವ ಗೆಳತಿಯರ್ ಸಹವಾಸವೇ ಮಾಡಲ್ರಿ. ನಿಮ್ ಕೈ ಮುಗಿತೇನ್ರಿ.
ಮಾಡ. ಇನ್ನ ಏನಾಗ್ಯದ? ಇನ್ನ 12 ಮಂದಿ ಮಾತು ಕೇಳು. ಸಂಸಾರ ನಿನ್ ಸಂಸಾರ ನೀನ ಮುರ್ಕೋತಿ, ನಿನ್ ಕಾಲ್ ಮೇಲೆ ನೀನ ಕಲ್ಲು ಹಾಕೋತಿ. ನಿಂತ ಇಬ್ರು ಕೂಡಿ ಹೊಯ್ಕೋತ್ ಹೊಕ್ಕಿವ್ ನಿಮ್ಮಪ್ಪ ನಾ ಕೂಡಿ.
ನೋಡ್ರಿ, ಸಿಟ್ಟಿಗೆ ಬರ್ಬ್ಯಾಡ್ರಿ. ನನ್ ಮಾತ್ ಕೇಳ್ರಿ ಒಂದ್ಸಲ. ಇನ್ ಮುಂದೆ ಇಂತ ಯಾವ ತಪ್ಪು ಮಾಡಲ್ರಿ. ನನ್ನ ಅರುವ ನಂಗ್ ಆಗ್ಬಿಟ್ಟೈತ್ರಿ. ನಂಗೆಲ್ಲಾ ತಿಳಿದೈತ್ರಿ. ಈ ಜನ ಹ್ಯಾಂಗ್ ಅದಾರು, ಹ್ಯಾಂಗ್ ಕಲಸ್ತಾರೋ, ಹ್ಯಾಂಗ್ ಮಾಡ್ತಾರ ಅನ್ನೋದು ಎಲ್ಲಾ ತಿಳ್ಕೊಂಡೆ ನಾ ನಿಮ್ಮ ಅಪ್ಪಗ ಹಚ್ಚಿ ಫೋನ್ ಹಚ್ಲಿಕತ್ತೀನ್ರಿ ನಾ.
ಯಾಕ್ರಿ ಮಮ್ಮರ, ಇದು ಇಲ್ಲಿಗೆ ಮುಗಿತ್ರ ಹೇಳಿದೇವ್ರ? ಏನಿದ್ರು ಜವಾಬ್ದಾರಿ ನಾ ಅಂದ್ರ ಇವತ್ ಕರ್ಕೊಂಡ್ ಹೋಕಿನ ಆಕಿನ. ಇಲ್ಲ, ಇನ್ನ 8 ವರ್ಷ ಆದ್ರೂ ಚಿಂತಿಲ್ಲ, ಇಲ್ಲೇ ಬೀಳಕ್ಕೆ.
ಹಂಗೇನ್ ಮಾಡ್ಲಕ್ ಹೋಗ್ಬೇಡ್ರಿ ಹಳೇದವ್ರು.
ನಿಮ್ಮ ಹೆಂಡತಿ ನಿಮ್ಮ ಮಾಲ ನಾವ್ ಎಷ್ಟ್ ದಿವಸ ಚಲೋ ಅವ್ರಿ? ನಿಮ್ಮ ಮಾಲ್ ನಿಮ್ಮ ಮನ್ಯಾಗಿದ್ರ ನಿಮ್ಗ ಚಲೋ, ನಮ್ಗ ಚಲೋ.
ಮಮ್ಮರ ನಾಲ್ಕು ಮಂದಿಯಾಗ ನಾನು ಆ ಕಡೆ ಈ ಕಡೆ ಅಡ್ಡಾಡ್ತೀನಿ ನೋಡಪ್ಪ, ಹೆಂಡ್ತಿನ ಬಿಟ್ಟ ಅಂದ್ರೆ ಹೆಂಗ್ ಅಡ್ಡಾಡ್ತಾ ಅಂತೇಳಿ ನಾಳೆ ನನಗೂ ಮಾತು ಬರ್ತದ. ನೋಡಪ್ಪ ಮಗಳಿಗೆ ಎಷ್ಟು ಇನ್ನ 4 ವರ್ಷ ಅಲ್ಲ 8 ವರ್ಷ ಇಟ್ಕೊಂಡ್ ಕೂತ್ರು ಮತ್ತೆ ನಾಳೆ ನಿಮಗ ಮೆಟ್ಟ ಬರೋವು. ಅದು ಬರಬಾರ್ದು, ಏನೋ ಒಂದ್ ಸಂಸಾರ ಸುದ್ದ ಆಗ್ಲಿ ಅಂತೇಳಿ ಇದು ಹಳಿ ಬಿಗಿಸ್ತಾನ ಐತಂತೆ ಸುಮ್ ಜಕ್ಕೊಂಡ್ ಹೊಂಟಿನ ನಾ ಈಗ.
ಈಗ ಆಗ್ಯದ ಆಗೇತ್ರಿ, ಈಗ ಹಿಂದಿಂದು ಮರ್ತ್ ಬಿಡ್ರಿ, ಮುಂದ ಜೀವನ ಸಂಸಾರ ಮಾಡ್ಕೊಂಡನ್ರಿ.
ನೀ ಎಲ್ಲ ಹೇಳ್ತೀಯ, ನೀ ಇವತ್ ಹಿಂಗ ಹೇಳ್ತಿ, ಮತ್ತೆ ನಾಳೆ ಇನ್ನೊಬ್ರ ಮಾತು ಕೇಳಿ ಮತ್ತೆ ನಿನ್ ಸಂಸಾರ ಹಂಗ ಮಾಡ್ಕೋತ ಹೋಗ್ತೀನಿ.
ರೀ ಮತ್ತವ್ರ ಮಾತ್ ಕೇಳಂಗಿದ್ರ ನಾ ಯಾಕ್ ನಮ್ಮ ಅಪ್ಪ ಕೈಕಾಲ್ ಬಿದ್ದು ನಿಮ್ ಕರ್ಸಕ್ ಹಚ್ತಿದಾರಿ?
ಆಯ್ತು ಕೇಳಿ, ನಿಮ್ಮ ಅಪ್ಪಗೆ ಜವಾಬ್ದಾರಿ ಐತೆ ಅಂದ್ರ ಇನ್ ಮುಂದೆ ನೀನ್ ಕರ್ಕೊಂಡ್ ಹೋಗ್ತೀನಿ.
ರೀ ಅಪ್ಪ ಜವಾಬ್ದಾರಿ ತಗೋಕ ನಾ ಸಂಸಾರ ಮಾಡ್ತೀನ್ರಿ, ಅಪ್ಪ ಮಾಡಲ್ಲ. ಯಾ ತಾಯಿ ತಂದೆ ಬಿ ಹರ್ಕೊಂಡ್ ಬಂದ್ ನನ್ ಮನ್ಯಾಗ ಮಗಳು ಇರ್ಲತ್ತ ಯಾ ತಾಯಿ ತಂದೆ ಬಯಸಲ್ರಿ. ಅದ್ಯಾಕ್ ನೀವ್ ಅರ್ಥ ಮಾಡ್ಕೊಲ್ಲಾಗಿರಿ?
ಈ ಬುದ್ಧಿ ಮೊದ್ಲೇ ಇತ್ತಂದ್ರೆ ಹಿಂಗ್ಯಾಕಿತ್ತು ಸಂಸಾರ ಇದು?
ನನ್ ಬುದ್ಧಿ ಇರ್ಲಾರ್ದಕ್ಕೆ ಇನ್ನೊಬ್ರ ಮಾತ್ ಕೇಳಿ ಬಂದ್ ನಮ್ಮ ಅಪ್ಪ ನಮ್ಮ ಅವ್ವನ ಮನ್ಯಾಗ ಕೂತಿದ್ರಿ. ನೋಡ್ರಿ ನಿಮ್ ಕೈ ಮುಗಿತೀನಿ, ತಾಯಿ ಇಲ್ಲ ಹೆಣ್ಮಕ್ಳು ಇದೇನ್ರಿ ನಾ. ನಮ್ಮ ಅಪ್ಪನೇ ಎಲ್ಲಾ ತರ ಜಾಬ್ ಮಾಡ್ಯಾನ್ರಿ, ಇದೊಂದ್ಸಲ ಕ್ಷಮಿಸ್ರಿ ನನಗ.
ಆಯ್ತು ಬಿಡು, ಇರ್ಲಿ. ಸುಮ್ಮ ಮಾಮವ್ರಿಗೆ ಮರ್ಯಾದೆ ಕೊಟ್ಟ ಹಿರಿ ಮನುಷ್ಯ ಅದಾರ ಅಂತೇಳಿ ನಡಿ, ನನ್ನ ತಂದೆ ಸಮಾನ ಅದಾರ ಅಂತೇಳಿ ಸುಮ್ಮ ಬಂದಿನಿ ಇವತ್ತು ನಿಮ್ಮ ಮನಿಗೆ ನಾ.
ಆಯ್ತಪ್ಪ, ಯಾವತ್ತು ಇಂಥ ತಪ್ಪ ನಾ ಮಾಡಂಗಿಲ್ಲ. ಇನ್ ಮುಂದ ನಾ ಅವ್ರು ಹ್ಯಾಂಗ ಹೇಳ್ತಾರೋ ಹಂಗ ಕೇಳ್ಕೊತ ಹೋಗ್ಬಿಡ್ತೀನಪ್ಪ ನಾ.
ಅಟ್ ಮಾಡಿ ಅವ ನಮ್ಮ ಹೆಸರು ತೊಂಬ.
ಆಯ್ತು.
ಹೇಳಿದವರು ನಡ್ರಿ.
ನೋಡ್ರಿ.
ಇದೇ ಇದ್ರಾಗ ಎಲ್ಲಾರು ಖುಷಿದಿಂದ ಏನ್ರ ರುಚಿ ಇದು ಊಟ ಮಾಡಿಸಿ, ಊಟ ಮಾಡಿ ಮುಂಜಾನೆ ಹೋಗಿ ಬಿಡಕತ್ರಿ.
ಇರ್ಲಿ ಬಿಡ್ರಿ ಮಾಮ, ನಂಗ್ ಬ್ಯಾರೆ ಕೆಲ್ಸ ಐತಿ, ಹೊಕ್ಕಿನ.
ಆಯ್ತಪ್ಪ, ಅವ್ರು ಅಡಲ್ ಮಾಡಕತ್ತಾರ, ಊಟ ಬಿಟ್ಟ ಏನು ಬೇಡ, ಅವ್ರು ಹೋಗ್ತೀನಂತಾರ ಹೋಗ್ಬಿಡ್ತೀನಪ್ಪ.
ಈಕಿ ಚಂದಾಗ ನನ್ ಜೋಡಿ ಸಂಸಾರ ಮಾಡ್ಲಿ ಮಾಮಾರ. ಮುಂದ್ ಬಂದ್ ಇಬ್ರು ಗಂಡ ಹೆಂಡತಿ 8 ದಿನ ನಿಂತ ಚಂದ ಒಳ್ಳೇದು ಕೆಟ್ಟದು ಊಟ ಮಾಡಿ ಹೋಗ್ತೀವಿ, ಆಯ್ತಲ್ರಿ?
ಅಟ್ ಮಾಡ್ರಿ ಹೇಳಿದವರು, ಪುಣ್ಯ ಹತ್ತದ ನಿಮಗ.
ಆಯ್ತ್ ಹೋಗಿ, ನೀನ್ ಏನ್ ಅರ್ಬಿ ಹಚ್ಚಿ ಏನೇನ್ ತೊಗೊಂಬರೈತಿ ತೊಗೊಂಬ.
ಇಲ್ರಿ, ಅರ್ಬಿ ಏನು ಬೇಡ್ರಿ, ನೀವು ಹ್ಞೂ ಅಂದ್ರೆ ದೊಡ್ಡ ಮಾತಾಗೈತ್ರಿ. ಅಲ್ಲೇ ಎಲ್ಲ ತಗೊಂಬ್ರಿ, ಪೈಲಾ ಅದಾವಲ್ರಿ ನನ್ನ ಅರ್ಬಿ, ನೀವೇನ್ ಮಾಡ್ತೀರಿ?
ನಡಿ ಮಾಮಾರ, ಬರೋಮ್ರಿ ನಾವು.
ನಡ್ರಿ ಹೋಗೋಣ.
ಹಾ, ಹೋಗಿ ಬರ್ರಿ ಹೇಳಿದವ್ರು.
ನಡಿ.
ಆಯ್ತ್ರಿ ಹೇಳಿದವ್ರು, ಹೋಗಿ ಬರ್ರಿ. ನನ್ನ ಮಗಳು ಅವ್ರ ಇವ್ರ ಮಾತು ಕೇಳಿ ತನ್ನ ಸಂಸಾರ ಮ್ಯಾಗ ತಾನೇ ಕಲ್ಲು ಹಾಕೊಂಡಿದ್ದ. ದೇವ್ರ ಇಬ್ಬರಿಗೆ ಒಂದ್ ಮಾತು ಇದೇ ನನಗೆ ಬಹಳ ಖುಷಿ. ಆದ್ರೂ ಮಲ್ಯ ಮಗ ಏನ್ರಿ ಕಡ್ಡಿ ಆಡಿಸ್ತಾನೆ, ಅವನಿಗೆ ಸ್ವಲ್ಪ ತಾಕೀತು ಮಾಡಿದ್ನಿ.
ಅವನು ನಮ್ಮ ಮಲ್ಯನ ಲವರ್ ಹೊಂಟಳಲ್ಲ ನೋಡಪ್ಪ. ನೋನು ಮಲ್ಯ ಹುಚ್ಚ ಮಾಡಿ ಹೊಂಟ್ರ ನೋಡ್ ಗಂಡನ ಮನೆಗೆ. ಅದಕ್ಕೆ ಹೆಣ್ಮಕ್ಳಿಗೆ ನಂಬಾರ್ದು. ಮಲ್ಯಾಗ ಬಡ್ಕೊನ್ನೆ, ಆಕಿನ ಬೆನ್ ಹತ್ತು ಬಿಡತ್ ಹೇಳಿ ಈ ವಿಷಯ ಮಲ್ಯಾಗ ಹೇಳ್ಬೇಕು. ಏನ್ ಪಾ ಮಲ್ಲಣ್ಣ, ಹಿಂಗ್ ಕೂತಿಲ್ಲ ತಿಂಗ್ವಾರ್ದ?
ಏನ್ ಮಾಡೋದು ಬಾರಪ್ಪ, ಎಲ್ಲ ಕೈ ಮೀರಿ ಹೊಂಟಾವು.
ಆಕಿನ ಗಂಡ ಕರ್ಕೊಂಡು ಹೋದಲ್ಲ.
ಯಾರ ಗಂಡ?
ನಿನ್ ಲವರ.
ಹೌದು, ಕರ್ಕೊಂಡ್ ಹೋಗ್ಯಾನತ್ತ.
ನಿನ್ಗೆ ಗೊತ್ತಾಗ್ಯದ ವಿಷಯ?
ಗೊತ್ತಾಗಿಲ್ಲ, ನಿನ್ನೆ ಮನಿತನ ಹೋಗಿದ್ದೀನಿ ನಾ, ಆಕಿ ಬರ್ಲಾರ್ದಾಗ ಹುಚ್ಚ ಹುಚ್ಚಾಗ್ಬಿಟ್ಟಿನ ಪೂರ್ತಿ ಆಕಿನ ಕಲಾಗ.
ಹ್ಯಾಂಗ ಹಿಂಗೆ ಹುಚ್ಚಾದ್ರ ನಿನ್ ಸಂಸಾರ ನೀ ಹಾಳು ಮಾಡ್ಕೋತ ನೋಡು.
ಏನ್ ಮಾಡೋದು ಬಾರೋ ರಾಜಪ್ಪ, ನಾವೆಲ್ಲ ನಿಮ್ಮ ಮಾತು ಕೇಳಿಲ್ಲ ಮೊದಲಿಗೆ.
ಹಾ. ಹಾ, ಮತ್ತ ದೊಡ್ಡವ್ರ ಮಾತು ಕೇಳ್ಬೇಕಪ್ಪ.
ಹುಚ್ಚ ಹುಚ್ಚ ಆದಂಗಾಗಿ ನೋಡ್ ನಾ ಈಗ.
ಈ ಹುಚ್ಚಾದ್ರ ಬಗೆಹರಿಯಂಗಿಲ್ಲ ಈಗ. ಎಲ್ಲೇ ತಂದೆ ತಾಯಿ ಮಾಡಿ ನೋಡ್ರಂದ್ರ ಮಾಡ್ಕೋ.
ಇಲ್ಲೋ, ಮನ್ಯಾಗನು ಕೇಳಿಲ್ಲ, ಎಲ್ಲ ಗೊತ್ತಾಗ್ಬಿಟ್ಟದ ಮನ್ಯಾಗ ಆಕಿಂದ ನಂದ.
ಮತ್ತ ಗೊತ್ತಾದ್ರ ಆಕಿನ ಗಂಡ ಅದಾನ, ಮತ್ತೆ ಹೆಂಗ್ ಮಾಡವ್ ನೀ?
ಸರಿ, ನಾನು ಬಾಳೆ ಹೆಂಗ ನಾದ ತಿಳಿವಲಾಗೈತೆ ನನಗೆ ಈಗ ಒಟ್ಟ.
ನಿನ್ ಬಾಳೆ ಅಂದ್ರೆ ಎಲ್ಲಾರು ನೋಡ್ಕೋ, ತಂದೆ ತಾಯಿ ಮಾಡಿ ತೋರ್ಸದ್ದು.
ರಾಜಪ್ಪ, ಇಟ್ಟಿಗೆ ಬಿಡೋದಿಲ್ಲ.
ಹಾ. ಹಾ.
ಅಕ್ಕಿ ನಾ ಕೂಡಿ ತಿರುಗಾಡಿ ಎಲ್ಲೆಲ್ಲಿ ಏನೇನ್ ಮಾಡೀವಿ ಎಲ್ಲ ನನ್ನ ಮೊಬೈಲ್ದಾಗ ಹಾಕಿನ, ಎಲ್ಲ ರೆಕಾರ್ಡಿಂಗ್ ಅದಾವು, ವಿಡಿಯೋನ ಅದಾವು.
ಹಾ.
ಎಲ್ಲ ವೈರಲ್ ಮಾಡಿಬಿಡ್ತೀನಿ ನಾ.
ಹಾ, ನೋಡಪ್ಪ.
ಹಾ, ಹೇಳತ್ತೀನಿ ಅಷ್ಟೇ ತಿಳ್ಕೊಂಬಿಡು.
ಭಾಳ ಗುಡ್ಡಕ್ಕೆ ಹಾಕೋತ್ ಕುಂದ್ರಬೇಡ.
ದುಡ್ಡಕ್ಕೆ ಹಾಕೋದಿಲ್ಲ.
ಹಾ.
ನೋಡೋದೈತ್ ನಿಮ್ ಮುಂದೆ ಏನಾಕೈತೆ ಅನ್ನೋದು.
ಹಾ, ಲೋ ಮಲ್ಲಣ್ಣ, ಮೊದ್ಲೇ ಹಾಳಾಗಿದಿ. ಆ ವಿಡಿಯೋ ಗಿಡಿಯೋ ತಗೊಂಡ್ ಏನ್ ಮಾಡ್ತಿ? ಸುಮ್ ತಂದೆ ತಾಯಿ ತೋರ್ಸಿದ್ದು ಮಾಡ್ಕೋ. ಹುಚ್ಚ ಮಲ್ಯ, ಆಟ ನಿನ್ ಮ್ಯಾ ಪ್ರೀತಿ ಇತ್ತಂದ್ರ ಗಂಡರ ಕಾರಿಸಾಕ್ ಹೋತಳಕಿ. ಸುಮ್ ಸರಿಯಾಗಿರೋದು ಕಲಿ.
ಏ ರಾಜಪ್ಪ, ನಾ ಯಾರು ಗೊತ್ತಿಲ್ಲ, ಮಲ್ಯ ಅದಿನ ಮಲ್ಯ.
ಹಾ.
ನಾ ಹೆಂಗ್ ಅಳಗಾಲಾಗಿ ನೋಡ, ಆಕಿಗೂ ಅಳಗಾಲ ಮಾಡೋತನ ಬಿಟ್ರೆ ಜಾತಿ ಮಗನೇ ಅಲ್ಲ ಮತ್ತ.
ಹಾ. ಏನ್ ಮಾಡ್ತಿ ನೋಡಪ್ಪ, ನಾ ರೀತಿ ಇವತ್ತು ಹೇಳೀನಿ.
ತಿಳಿದಾಟ ಅಲ್ಲ, ನೋಡ್ಕೋತ ಹೋಗ್ ಬರೀ ನೀ.
ಹಾ. ಎಟ್ ಹೇಳೀನಪ್ಪ, ನೀನ್ ಹಣೆ ಬಾರಿ ನೀನ್ ಸೋತಿರ್ತದ, ನಾರ್ ಏನ್ ಮಾಡ್ಲಿ?